देवा हो देवा गणपति देवा, तुमसे बढ़कर कौन स्वामी, तुमसे बढ़कर कौन।
ಕಡ್ಡಿ ಕಲ್ಲು ಕಸ ಅಂತ ಇದೆಯೋ <laughs> ಲೆಕ್ಕ ಚೆನ್ನಾಗಿರುತ್ತೆ, ಎಣಿಸ್ ನೋಡು. <laughs>
ಗಣೇಶ ಹಬ್ಬ ಬಂತಂದ್ರೆ ಸಾಕು, ಹಿಂದೂಗಳಲ್ಲಿ ಎಲ್ಲಿಲ್ಲದ ಸಂಭ್ರಮ ಸಡಗರ. ಅದರಲ್ಲೂ ನಮ್ಮ ಹುಬ್ಬಳ್ಳಿಯ ನವನಗರದಲ್ಲಿರುವ ಹಿಂದೂ ಮಹಾಗಣಪತಿ ನೋಡಲು ಎರಡು ಕಣ್ಣು ಸಾಲದು. ಅದರಲ್ಲೂ ವಿಜಯ್ ಕುಮಾರ್ ಅಪ್ಪಾಜಿ ಅವರ ಈ ಒಂದು ಮಹತ್ತರ ಕಾರ್ಯಕ್ಕೆ ಇಡೀ ಹುಬ್ಬಳ್ಳಿ ಮಂದಿ ಫುಲ್ ಖುಷಿಯಾಗಿದ್ದಾರೆ. ಎಸ್, ಎಲ್ಲಿ ನೋಡಿದ್ರೂ ಜನಸಾಗರ, ರಸಮಂಜರಿ ನೀಡ್ತಿರೋ ಜೂನಿಯರ್ ಆಕ್ಟರ್ ಹಾಗೂ ಗಣ್ಯರ ದಂಡು. ಇಂತಹ ಅದ್ಭುತ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ನಮ್ಮ ಹೆಮ್ಮೆಯ ಹುಬ್ಬಳ್ಳಿಯ ನವನಗರದಲ್ಲಿ. ಅಪ್ಪಾಜಿ ಜನಸೇವಾ ಟ್ರಸ್ಟ್ ಮತ್ತು ನವಶಕ್ತಿ ಮಹಿಳಾ ಮಂಡಳ ಪಂಚಾಕ್ಷರಿ ನಗರ ನವನಗರ ಹುಬ್ಬಳ್ಳಿಯ ಸಂಯುಕ್ತಾಶ್ರಯದಲ್ಲಿ 21 ದಿನಗಳ ಕಾಲ ಬೃಹತ್ ಹುಬ್ಬಳ್ಳಿ ಧಾರವಾಡ ಹಿಂದೂ ಮಹಾಗಣಪತಿಯನ್ನ ನವನಗರದಲ್ಲಿರುವ ಪಂಚಾಕ್ಷರಿ ನಗರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆದಿಶಿವನ ಅವತಾರದ ಅದ್ಭುತ ಸುಂದರವಾದ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ.
ಇನ್ನು ಎಲ್ಲರನ್ನ ಒಗ್ಗೂಡಿಸಲು ಹಾಗೂ ರಸದೌತಣ ನೀಡಲು ರಸಮಂಜರಿ ಕಾರ್ಯಕ್ರಮಕ್ಕೆ ಡಾಕ್ಟರ್ ವಿಜಯ್ ಕುಮಾರ್ ಎಂ ಅಪ್ಪಾಜಿ ಅವರ ನೇತೃತ್ವದಲ್ಲಿ ಎರಡನೇ ವರ್ಷದ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸುಂದರ ಕ್ಷಣಕ್ಕೆ ಪಂಚಾಕ್ಷರಿ ನಗರ ಕಾಶಿ ಶಾಖಾ ಮಠದ ಕ್ಷಬ್ರಹ್ಮ ರಾಜಶೇಖರ ಶಿವಾಚಾರ್ಯರ ಸ್ವಾಮೀಜಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ಶಾಸಕ Prasad Abbaiah, Hubballi Dharwad police commissioner N Shashikumar, Anil Kumar Patil, Shivananda Muttannavar ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನನಗೆ ಪ್ರಸಾದ್ ಅಬ್ಬಯ್ಯನವರು ಹೇಳಿದ್ರು, ಎಲ್ಲರ ಪರವಾಗಿ ನೀವು ಮಾತಾಡ್ರಿ ಅಂತ ಹೇಳಿದ್ರು. ಅದಕ್ಕೆ ಎಲ್ಲರ ಪರವಾಗಿ ನಾನು ಮಾತಾಡಿದ್ದೀನಿ. ಪ್ರಸಾದ್ ಅಬ್ಬಯ್ಯನವರ ಪರವಾಗಿ ಮತ್ತು ನಮ್ಮ ಶಶಿಕುಮಾರ್ ಅವರ ಪರವಾಗಿ, ನಮ್ಮ ಸಾವುಕಾರು ನಾಗೇಶು ಮತ್ತು ನಮ್ಮ ಅಧ್ಯಕ್ಷರು, ಮಂಡಲ ಅಧ್ಯಕ್ಷರು, ಬಿಜೆಪಿ ಮಂಡಲ ಅಧ್ಯಕ್ಷರು, ಎಲ್ಲರ ಪರವಾಗಿ ನಿಮಗೆ ಈ ಉತ್ಸವದ ಅತ್ಯಂತ ಹೃದಯಪೂರ್ವಕವಾದಂತಹ ಶುಭಾಶಯ, ಧನ್ಯವಾದ, ನಮಸ್ಕಾರ. ಗಜಾನನ ಮಹಾರಾಜ್ ಕಿ, ಗಜಾನನ ಮಹಾರಾಜ್ ಕಿ, ಭಾರತ್ ಮಾತಾ ಕಿ.
ಪಂಚಾಕ್ಷರಿ ನಗರದ ಸಮಸ್ತ ಗುರು ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರು, ತಮಗೆಲ್ಲ ಕೂಡ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳನ್ನು ಕೋರುವುದರ ಮೂಲಕ ಬಹಳ ವಿಶೇಷ ಗಣೇಶನ ಹಬ್ಬ ಹುಬ್ಬಳ್ಳಿ ಧಾರವಾಡ ಅಂತಂದ್ರೆ ಮುಂಬೈ ಬಿಟ್ರೆ ಹುಬ್ಬಳ್ಳಿ ಧಾರವಾಡ ನೋಡ್ಲಿಕ್ಕೆ ಬರ್ರಿ ಅಂತ ಹೇಳ್ತೀವಿ ನಾವು. ಅಂತಹ ಬಹಳ ವಿಶೇಷತೆಯನ್ನು ಹೊಂದಿದಂತಹ ಗಣೇಶ ಚತುರ್ಥಿ ಹಬ್ಬ ಇವತ್ತು ಹುಬ್ಬಳ್ಳಿಯಲ್ಲಿ, ಅದು ಕೂಡ ನವನಗರದ ಪಂಚಾಕ್ಷರಿ ನಗರದಲ್ಲಿ, ಇಡೀ ಹುಬ್ಬಳ್ಳಿ ಧಾರವಾಡಲ್ಲೇ ಬಹಳ ವಿಶೇಷತೆ ಅನ್ನುವಂತ ರೀತಿಯಲ್ಲಿ 21ನೆಯ ದಿನ ನಿಮ್ಮ ಆಚರಣೆ ಬಹಳ ವಿಶೇಷ.
ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿ ನುಡಿಯೋ.
ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.
ಬಾರೋ ಇಲ್ಲಿ. <laughs> ಏನೋ ಇದೆಷ್ಟು ಮಾಡಿದೆ ಅಂತ, ಇದೆಷ್ಟು ಕಡ್ಡಿ ಕಲ್ಲು ಕಸ ಅಂತ ಎಣಿಸಿ ಬೇಗ ಹೇಳಬೇಕು. ಚಕ ಚಕ. <laughs> ಇದೆಷ್ಟು ಮಾಡಿದೆ ಅಂದ್ರೆ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಕನ್ನಡಿದಾರೋ ಅಷ್ಟು ಮರಳು ಇದರಲ್ಲಿದೆ. ಕಡ್ಡಿ ಕಲ್ಲು ಕಸ ಅಂತ ಇದೆಯೋ <laughs> ಲೆಕ್ಕ ಚೆನ್ನಾಗಿರುತ್ತೆ, ಎಣಿಸ್ ನೋಡು. <laughs>
ಇನ್ನು ನವಶಕ್ತಿ ಮಹಿಳಾ ಮಂಡಳ ಕೂಡ ಈ 21 ದಿನದ ಹಿಂದೂ ಮಹಾಗಣಪತಿಗೆ ಸಾಥ್ ನೀಡಿದ್ದು, ಜೂನಿಯರ್ ಪುನೀತ್ ರಾಜ್ಕುಮಾರ್ ಬಂದ ತಕ್ಷಣ ಎಲ್ಲರೂ ಲೈಟ್ಸ್ ಆಫ್ ಮಾಡಿ ಮೊಬೈಲ್ ಟಾರ್ಚ್ ಆನ್ ಮಾಡಿ ಆನಂದಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು. ಹುಬ್ಬಳ್ಳಿ ಜನರನ್ನ ರಂಜಿಸಲು junior Rajkumar, junior Ambareesh, junior Shankar Nag, junior Vishnuvardhan, junior Upendra, junior Shivaraj Kumar, junior Puneeth Rajkumar ಈ ಎಲ್ಲ ಕಲಾವಿದರು ಆಗಮಿಸಿ ಎಲ್ಲರನ್ನ ರಂಜಿಸಿದ್ರು.
ಕನ್ನಡ ಹುಟ್ಟಿದರ ಕನ್ನಡ ನಾಡ ಹುಟ್ಟಬೇಕ, ಮೆಟ್ಟಿದರ ಕನ್ನಡ ಮಣ್ಣ ಮೆಟ್ಟಬೇಕ, ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ.
ಹುಬ್ಬಳ್ಳಿ ಧಾರವಾಡ ಹಿಂದೂ ಮಹಾಗಣಪತಿ ಉತ್ಸವ ಮಂಡಳಿಯ ಸದಸ್ಯರೆಲ್ಲರೂ ಕೂಡಿಕೊಂಡು ನಾವು 7ನೇ ತಾರೀಕಿಗೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ವಿ. ಆ ಪ್ರತಿಷ್ಠಾಪನೆಯ ದಿನದಿಂದ 21 ದಿನನೂ ನಮ್ದು ಪ್ರಸಾದ ಇರುತ್ತೆ. ಅದೇ ರೀತಿ ನಮ್ಮ ಸ್ಟೇಜ್ ಪ್ರೋಗ್ರಾಮ್ ಅಂತೇಳಿ ಒಂದು ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿರ್ತೀವಿ. ಆ ಸನ್ಮಾನ ಕಾರ್ಯಕ್ರಮವನ್ನ 15ನೇ ತಾರೀಕಿಗೆ, ಇವತ್ತು ಸೆಪ್ಟೆಂಬರ್ 15ನೇ ತಾರೀಕಿಗೆ ನಾವು ಸನ್ಮಾನ ಕಾರ್ಯಕ್ರಮ ಹಾಗೂ ವೇದಿಕೆ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ ನಾವು. ಅಲ್ಲಿ ಬಂದಿರುವಂತಹ ಜೂನಿಯರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಉಪೇಂದ್ರ, ಅಂಬರೀಶ್, ಶಂಕರ್ನಾಗ್, ಮತ್ತೆ ಅಂಬರೀಷ್ ಅವರು ಏನೋ ಬಂದ, ಅಂಬರೀಷ್ ಅವರು, ಒಟ್ಟು 7 ಮಂದಿ ತಂಡಗಳು, 7 ಮಂದಿ ಜೂನಿಯರ್ ಆಕ್ಟರ್ಸ್ ಬಂದಿದ್ರ.
ಅದೇ ರೀತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಪಕ್ಷಾತೀತವಾಗಿ ನಮ್ಮ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ, ಅಪರಾಧ ಕಡಿಮೆ ಮಾಡೋದ್ರಲ್ಲಿ, ಮಾದಕ ವಸ್ತುಗಳ ವಿರುದ್ಧ ಹೋರಾಟ ಮಾಡೋದ್ರಲ್ಲಿ ಮತ್ತೆ ಮಹಿಳೆಯರ, ಮಕ್ಕಳ, ವಿದ್ಯಾರ್ಥಿಗಳ ಸುರಕ್ಷತೆಯನ್ನು ಕಾಪಾಡೋ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ಸಹಕಾರ ನೀಡಿದ್ದಾರೆ. ಇಂಥ ಸಹಕಾರ ಇದ್ರೆ ಸರ್, ನಾನಲ್ಲ ಯಾರೇ ಇದ್ರೂ ಕೂಡ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮೆಲ್ಲರ ಪ್ರಯತ್ನ ಏನಿದೆ ಅದು ಸರ್ಕಾರದ ದಿಟ್ಟ ನಿಲುವಿನಿಂದ ಕೂಡ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹುಬ್ಳಿಯಲ್ಲಿ ನಡೆದಂತ ಒಂದೆರಡು ಘಟನೆಗಳ ಹಿನ್ನೆಲೆಯಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಮ್ಯಾಂಡೇಟ್ ಅನ್ನು ಕೊಟ್ಟು ಈ ರೀತಿ ಕೆಲಸ ಮಾಡಬೇಕು ಅಂತ ಸೂಚನೆ ಕೊಟ್ಟು ನಮ್ಮ ಹಿರಿಯ ಅಧಿಕಾರಿಗಳಿಂದ ಕರೆಕ್ಟ್ ಆಗಿ ಮಾರ್ಗದರ್ಶನ ಕೊಡಿಸ್ತಿರೋದ್ರಿಂದ ಎಲ್ಲ ಕೆಲಸ ಸಾಧ್ಯ ಆಗಿದೆ ಅಂತ ನಾನಾದ್ರೂ ಭಾವಿಸ್ತೀನಿ.
ಒಬ್ಬ ಬಾಲಕ ಯಾರು ತಿಳಿಯರು ನಿನ್ನ ಭುಜಬಲ ಪರಾಕ್ರಮ ಎಂದು ಬಬ್ರುವಾಹನ ವೇಷಭೂಷಣ ಧರಿಸಿ ಡೈಲಾಗ್ ಹೇಳಿದ್ದಾನೆ. ಅದರ ಜೊತೆಗೆ ವಿಜಯಕುಮಾರ್ ಅಪ್ಪಾಜಿ ದಂಪತಿಗೆ ಮಸಲ್ ಫಿಟ್ನೆಸ್ ಯುವಕರ ತಂಡ ಅದ್ಧೂರಿ ಸನ್ಮಾನ ಮಾಡಿದ್ರು. ಅಷ್ಟೇ ಅಲ್ಲದೆ ಪತ್ರಕರ್ತರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇದರ ಜೊತೆಗೆ ಕ್ರಿಕೆಟ್ ಟೂರ್ನಾಮೆಂಟ್ ಟ್ರೋಫಿ ಬಿಡುಗಡೆ ಮಾಡಿದ್ರು. ಈ ಸಂದರ್ಭದಲ್ಲಿ ನವಶಕ್ತಿ ಮಹಿಳಾ ಮಂಡಳ ಕಾರ್ಯಕ್ರಮಕ್ಕೆ ಮೆರುಗು ತಂದ್ರು.
21 ದಿನಗಳ ಹುಬ್ಬಳ್ಳಿ ಧಾರವಾಡ ಮಹಾ ಗಣಪತಿಯ ನಮ್ಮ ಪಂಚಾಕ್ಷರಿ ನಗರದಲ್ಲಿ ಎರಡನೇ ವರ್ಷ ಬಹು ವಿಜೃಂಭಣೆಯಿಂದ ಈ ರಸಮಂಜರಿ ಕಾರ್ಯಕ್ರಮವನ್ನು ತುಂಬಾ ಚೆನ್ನಾಗಿ ನಡೆಸಿಕೊಟ್ರು. ಇದರಲ್ಲಿ ಅನೇಕ ಜೂನಿಯರ್ ಆಕ್ಟರ್ಸ್ಗಳು ಭಾಗವಹಿಸಿದ್ರು. ಉದಾಹರಣೆಗೆ ರಾಜ್ಕುಮಾರ, ಪುನೀತ್ ರಾಜ್ಕುಮಾರ, ಅನಂತನಾಗ, ಉಪೇಂದ್ರ, ಆಮೇಲೆ ಅವರೆಲ್ಲ ಪ್ರತಿಯೊಂದನ್ನು ಹಳೆಯ ಹಾಡುಗಳನ್ನು ಹಾಡಿ ನಮ್ಮನ್ನ ತುಂಬಾ ರಂಜಿಸಿದ್ರು. ಹಾಗಾಗಿ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಕಾರಣೀಭೂತರಾದಂತಹ ಅಪ್ಪಾಜಿ ಅವರ ಕುಟುಂಬಕ್ಕೆ ನಾವೆಲ್ಲ ನಮ್ಮ ಸಂಘದ ವತಿಯಿಂದ ಹಾಗೂ ಉಳಿದ ಎಲ್ಲ ಬಡಾವಣೆಯ ವತಿಯಿಂದ ನಾವು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ನಂಗೆ ಬಹಳ ಸಂತೋಷ ಅನಿಸ್ತದೆ.
21 ದಿವಸ ಹಿಂದೂ ಮಹಾಗಣಪತಿಯನ್ನ ಪಂಚಾಕ್ಷರಿ ನಗರದೊಳಗ ಅಪ್ಪಾಜಿ ಜನಸೇವಾ ಟ್ರಸ್ಟ್ ಹಾಗೂ ನವಶಕ್ತಿ ಮಹಿಳಾ ಮಂಡಳದ ವತಿಯಿಂದ ಇಲ್ಲಿ ಆಯೋಜಿಸಿದ್ದ. 21 ದಿನಗಳ ಕಾಲ ಬೇರೆ ಬೇರೆ ಬಡಾವಣೆದವರು ತಾವಾಗೇ ಸ್ವ ಇಚ್ಛೆಯಿಂದ ಬಂದು ಭಜನೆ ಮಾಡ್ತೀವಿ, ದೇವರ ಅಲಂಕಾರ ಮಾಡ್ತೀವಿ ಅಥವಾ ಪೂಜೆ ಮಾಡ್ತೀವಿ ಅಂತೇಳಿ ಅವರಾಗೆ ಬರ್ಲಿಕತ್ತಾರ. ಇಲ್ಲಿ ಗಣಪತಿಗೆ ನಾವು ದಿನಾ ಸಾಯಂಕಾಲ ಪೂಜೆಯನ್ನ ನಡೆಸ್ತೇವಿ. ಎಲ್ಲಾ ಬಡಾವಣೆಗಳ ಜನರು ಬಂದು ಪೂಜೆ ಒಳಗ್ ಪಾಲ್ಗೊಳ್ತಾರ. ಅದಾದ್ಮೇಲೆ ಪ್ರಸಾದನು ನಮ್ಮ ಅಪ್ಪಾಜಿಯವರು ಎಲ್ಲರಿಗೂ ಏರ್ಪಡಿಸ ಮಾಡ್ಯಾರ. 21 ದಿನ ಕಾಲನು ಪ್ರಸಾದ ವಿತರಣೆ ನಡ್ದದ. ನಮ್ಮ ಹಳೆ ಸಂಸ್ಕೃತಿಯನ್ನ ಎಲ್ಲೂ ಬಿಟ್ಟು ಕೊಡ್ಲಾರ್ದಂಗ ಮುಂದಿನ ಪೀಳಿಗೆಗೆ ಏನ್ ಬೇಕು, ನಮ್ ಕಡೆಯಿಂದ ಏನ್ ಕೊಡ್ಬೇಕು ಅದನ್ನ ಎಲ್ಲಾ ನಾವು 21 ದಿನ ಕಾಲ ಹಿಂದೂ ಮಹಾಗಣಪತಿ ಒಳಗ್ ನಾವು ತೋರಿಸ್ಲಿಕತ್ತೀವ್ರಿ.
ಒಟ್ಟಾರೆ ಹೇಳುವುದಾದ್ರೆ ಡಾಕ್ಟರ್ ವಿಜಯಕುಮಾರ್ ಅಪ್ಪಾಜಿ ಅವರು ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಹಿಂದೂ ಮಹಾಗಣಪತಿಯನ್ನ 2 ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡ್ತಾ ಅದ್ಧೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಹಿಂದೂ ಮಹಾಗಣಪತಿ ಉತ್ಸವ ಮಂಡಳಿ ಹಾಗೂ ಸಮಾಜ ಸೇವಕ ಅಪ್ಪಾಜಿ ಟೀಮ್ ಕಾರ್ಯವನ್ನ ಎಲ್ಲರೂ ಮೆಚ್ಚಲೇಬೇಕು.